ಈ ಸ್ಟೋರಿ ನಡೆಯೋದು ಆದಿತ್ಯ ಅನ್ನೋ ಹುಡುಗನ ಜೀವನದಲ್ಲಿ ನಡೆದ ಒಂದು ಘಟನೆ. ಸೈಲೆಂಟ್ ಗಲ್ಲಿ, ಹಳೆಯ ಮನೆಗಳ ನಡುವೆ ಒಂದು ಆ್ಯಂಟಿಕ್ಯೂ ಶಾಪ್ ಇತ್ತು. ಅಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡುತ್ತಿದ್ದವನು ಆದಿತ್ಯ. ಇಂಜಿನಿಯರಿಂಗ್ ಕೆಲಸ ಮಾಡ್ತಾ ರಿಸರ್ಚ್ ಮೈಂಡೆಡ್ ಇರುವ ಒಬ್ಬ ಹುಡುಗ. ಅವನಿಗೆ ಯಂತ್ರಗಳು, ಹಳೆಯ ಕಾಲದ ಗ್ಯಾಡ್ಜೆಟ್ಗಳು ಅಂದರೆ ತುಂಬ ಇಷ್ಟ. ಆ ಶಾಪ್ನ ಹಿಂದೆ ಒಂದು ಅಜ್ಜನ ಮನೆ ಇತ್ತು. ಆ ಮನೆಯಲ್ಲಿ ಅವನಿಗೆ ಗಾಡ್ ಫಾದರ್ ಕ್ಲಾಕ್ ಸಿಕ್ಕಿತ್ತು. ಅದು ವರ್ಕಿಂಗ್ ಕಂಡೀಷನಲ್ಲಿ ಇರಲಿಲ್ಲ. ಅವನಿಗೆ ಆ ಗಡಿಯಾರದಲ್ಲಿ ಏನೋ ಒಂಥರ ಸ್ಟ್ರೇಂಜ್ ಅನಿಸುತ್ತೆ. ಅದರ ಹಿಂದೆ ಏನೋ ಅಕ್ಷರದಂತೆ ಬರೆದಿರುತ್ತೆ. ಅದರಲ್ಲಿ ಏನಿರುತ್ತೆ ಅಂದರೆ, ಇದು ಕೇವಲ ಗಂಟೆ ಅಲ್ಲ, ಇದು ಸಮಯವನ್ನು ಸೆರೆ ಹಿಡಿಯೋ ಬಾಗಿಲು ಅಂತ ಬರೆದಿರುತ್ತೆ. ಅವನು ಅದನ್ನು ತುಂಬ ರಿಸರ್ಚ್ ಮಾಡ್ತಾನೆ. ಇಂಟರ್ನೆಟ್, ಲೈಬ್ರರಿ, ಹಿಸ್ಟರಿ ಬುಕ್ ಎಲ್ಲವನ್ನ ರಿಸರ್ಚ್ ಮಾಡಿದ ಮೇಲೆ ಅವನಿಗೆ ಗೊತ್ತಾಗೋದು ಏನು ಅಂದರೆ, ಅದು ಸಾವಿರದ ಎಂಟುನೂರ ಸಾವಿರದ ಎಂಟುನೂರರಲ್ಲಿ ಮೈಸೂರು ದರ್ಬಾರ್ಗೆ ಸೇರಿದ್ದು ಅಂತ ಗೊತ್ತಾಗುತ್ತೆ. ಒಂದು ಶ್ ಒಂದು ರಾತ್ರಿ ಶಾಪಲ್ಲಿ ಒಬ್ಬನೇ ಕೆಲಸ ಮಾಡುತ್ತಿದ್ದಾಗ ಆದಿತ್ಯ ಗಡಿಯಾರದ ಒಳಗೆ ಏನಿದೆ ಅಂತ ನೋಡೋ ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಅದನ್ನು ಬಿಚ್ಚುತ್ತಾನೆ. ಅದರೊಳಗೆ ಹಾಳಾದ ಟೈಮಿಂಗ್ ಗೇರ್ ಮತ್ತು ಒಂದು ಸ್ಟ್ರೇಂಜ್ ಗ್ಲೋಯಿಂಗ್ ರಿಂಗ್ ಸಹ ಇರುತ್ತೆ. ಅವನು ಆ ರಿಂಗನ್ನು ಅವನ ಕೈಯಲ್ಲಿ ಮುಟ್ಟುತ್ತಿದ್ದಂತೆ ಅವನ ಕಣ್ಣಿಗಿಂದ ನೋಡೋಕೆ ಆಗದ ಒಂದು ಬೆಳಕು ಬರುತ್ತೆ. ಅವನು ಕೆಲಸ ಮಾಡುತ್ತಿದ್ದ ಶಾಪೆಲ್ಲ ಶೇಕ್ ಆಗೋಕೆ ಶುರುವಾಗುತ್ತೆ. ಮತ್ತು ಆ ಶಾಪ್ನ ಲೈಟೆಲ್ಲ ಆನ್ ಆ್ಯಂಡ್ ಆಫ್ ಆಗೋಕೆ ಶುರುವಾಗುತ್ತದೆ. ನಂತರ ಅವನ ಟೈಮ್ ಫ್ರೀಸ್ ಆಗುತ್ತೆ. ಅವನು ಆ ಬೆಳಕಿಗೆ ಕಣ್ಣನ್ನು ಮುಚ್ಚಿರ್ತಾನೆ. ನಂತರ ಅವನು ಕಣ್ಣು ಬಿಟ್ಟು ನೋಡಿದರೆ ಅವನು ಬಂದು ತಲುಪಿದ್ದು ಸಾವಿರದ ಎಂಟುನೂರ ನಲವತ್ತೇಳರ ಇಸವಿಗೆ. ಅವನ ಮುಂದೆ ಲ್ಯಾಂಪಿಂಗ್ನ ಬೆಳಕು, ಎತ್ತುಗಳು, ಮಣ್ಣು ಬೀದಿ ಎಲ್ಲವೂ ಅವನಿಗೆ ಆಶ್ಚರ್ಯವನ್ನು ತರಿಸ್ತವೆ. ನಾನು ಯಾವುದೋ ಬೇರೆ ಲೋಕಕ್ಕೆ ಬಂದಿದ್ದೀನಾ, ಇಲ್ಲ ಇದು ನನ್ನ ಕನಸ ಎಂದು ಅವನಿಗೆ ಒಂದೂ ಗೊತ್ತಾಗೋದಿಲ್ಲ. ಅವನ ಕೈಯಲ್ಲಿ ಫೋನ್ ಇದೆ, ಆದರೆ ನೆಟ್ವರ್ಕ್ ಇರಲ್ಲ. ಅದು ಈಗಿನ ಕಾಲ ಆಗಿರಲಿಲ್ಲ, ಹಳೆಯ ಕಾಲ ಆಗಿತ್ತು. ಅವನು ಅಲ್ಲೇ ಇದ್ದ ಬೋರ್ಡನ್ನು ನೋಡ್ತಾನೆ. ಅದರಲ್ಲಿ ಬೆಂಗಳೂರು ಸಾವಿರದ ಎಂಟುನೂರ ನಲವತ್ತೇಳು ಅಂತ ಇರುತ್ತೆ. ಅವನನ್ನು ನೋಡಿದ ಆ ಪೇಟೆಯ ಜನರು ಅವನ ಬಟ್ಟೆ, ಅವನ ವೇಷಭೂಷಣ ಎಲ್ಲವನ್ನ ನೋಡಿ ತುಂಬ ವಿಚಿತ್ರವಾಗಿ ನೋಡೋಕೆ ಶುರು ಮಾಡ್ತಾರೆ. ಅವನು ಮತ್ತೆ ಮಾಡರ್ನ್ ಬೆಂಗ್ ಕಾಲಕ್ಕೆ ಮರಳೋಕೆ ತುಂಬ ಸ್ಟ್ರಗಲ್ ಪಡ್ತಾನೆ. ಅಲ್ಲೇ ನೆಲದಲ್ಲಿ ಬಿದ್ದ ಗಾಡ್ ಫಾದರ್ ಕ್ಲಾಕ್ ಗಿಯರನ್ನು ಅವನು ಎತ್ತಿಕೊಳ್ತಾನೆ. ಆದಿತ್ಯಗೆ ಅರ್ಥ ಆಗುತ್ತೆ, ಅವನು ಮಾಡರ್ನ್ ಕಾಲದಿಂದ ಸಾವಿರದ ಎಂಟುನೂರ ನಲವತ್ತೇಳರ ಬೆಂಗಳೂರಿಗೆ ಟೈಮ್ ಟ್ರಾವೆಲ್ ಮಾಡಿದ್ದೀನಿ ಅಂತ.
ಅವನ ಕೈಯಲ್ಲಿರುವ grandfather clock gear ಮಾತ್ರ ಮಾಡರ್ನ್ ಚೆನ್ನೈಯಾಗೆ ಕಾಣಿಸುತ್ತಿರುತ್ತದೆ. ಅವನ ಮುಂದೆ ಮನೆಗಳ ಮೇಲೆ ಹಾರುತ್ತಿರುವ ಕೆಂಪು ಬಾವುಟಗಳು, ದಾಸ್ತಾನಿ ಧರಿಸಿದ ಬ್ರಿಟಿಷ್ ಸಿಪಾಯಿಗಳು ಅವನಿಗೆ ಆಶ್ಚರ್ಯವನ್ನು ತರಿಸ್ತವೆ. ತಕ್ಷಣ ಅವನ ಕಣ್ಣು ಒಂದು ಹುಡುಗಿಯ ಮೇಲೆ ಹೋಗುತ್ತೆ. ಆ ಹುಡುಗಿ ಅವನನ್ನೇ ನೋಡಿ ನಗುತ್ತಿರ್ತಾಳೆ, ಮತ್ತೆ ಆ ನಗುತ್ತಾ ಓಡುತ್ತಿರ್ತಾಳೆ. ಆದಿತ್ಯಗೆ ಏನೋ ಒಂಥರ ಸ್ಟ್ರೇಂಜ್ ಅನಿಸುತ್ತೆ. ಅವನು ಅವಳ ಹಿಂದೆ ಹೋಗ್ತಾನೆ. ಆದರೆ ಯಾವ ಕಡೆ ನೋಡಿದರೂ ಅವಳು ಪ್ರತ್ಯಕ್ಷ ಆಗುತ್ತಿರ್ತಾಳೆ. ಆ ನಗುವನ್ನು ನೋಡಿ ಅವನಿಗೆ ಭಯ ಹುಟ್ಟುತ್ತೆ. ನಂತರ ಅವನು ಲೈಬ್ರರಿಗಳ ಮಧ್ಯೆ ಆಕೆ ಬಿಟ್ಟು ಹೋಗಿರುವ ಒಂದು ಕಾಗದಗಳನ್ನು ಸಿಗುತ್ತೆ. ಅದರಲ್ಲಿ two point twelve A M is not time, it's a lock ಅಂತ ಬರೆದಿರುತ್ತೆ. ಆದಿತ್ಯಗೆ ಪ್ರತಿದಿನ ರಾತ್ರಿ ಎರಡು ಗಂಟೆ ಹನ್ನೆರಡು ನಿಮಿಷ ಆದರೆ ಸಾಕು, ಅವನ ಟೈಮ್ ಫ್ರೀಜ್ ಆಗಿ ಬಿಡ್ತಿತ್ತು. ಪುನಃ ಪುನಃ ಅದೇ ಕಾಲಕ್ಕೆ ಬರುತ್ತಲೇ ಇರ್ತಾನೆ. ಆ ಹುಡುಗಿ ಓಡೋದು, ಅವಳ ಹಿಂದೆ ಇವನು ಫಾಲೋ ಮಾಡಿಕೊಂಡು ಹೋಗೋದು, ಆಕೆಯ ನಗು, ಮತ್ತೆ ಅವನು ಮತ್ತೆ ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ ಬರೋದು ಆಗುತ್ತಲೇ ಇರ್ತದೆ. ಆಗ ಇವನಿಗೆ ಅರ್ಥ ಆಗುತ್ತೆ, ಇದು ಟೈಮ್ ಲೂಪ್ ಅಂತ, ನಾನು ಟೈಮ್ ಒಳಗೆ ಸಿಕ್ಕಾಕೊಂಡಿದ್ದೀನಿ ಅಂತ ಅವನಿಗೆ ಗೊತ್ತಾಗ್ಲಿಕ್ಕೆ ಬರುತ್ತೆ. ಅವನು ಮಾಡರ್ನ್ ಬೆಂಗಳೂರಿಗೆ ಮರಳೋಕೆ ಅವಳನ್ನು ಫಾಲೋ ಮಾಡಲೇಬೇಕು. ಆದರೆ ಎಲ್ಲ ದಿನವೂ ಅದೇ ವೇಳೆ ಲೂಪ್ ಮತ್ತೆ ಮತ್ತೆ ಆಗುತ್ತಲೇ ಇರುತ್ತದೆ. ಹಾಗೆ ಅವನು ಆ ಅಜ್ಜನ ಮನೆ ಮುಂದೆ ಹೋದಾಗ ಹಳೆಯ ಮಸೀದಿ ಹತ್ತಿರ ಒಂದು ಹಳೆಯ ಚುಕಾಣಿ ಪೆಟ್ಟಿಗೆ ಸಿಗುತ್ತೆ. ಅದರಲ್ಲಿ ಒಂದು ಜನ್ರೇಷನಲ್ನ ಹಳೆಯ ಫೋಟೋ ನೋಡಿ ಬೆಚ್ಚಿ ಬೀಳ್ತಾನೆ. ಅದರಲ್ಲಿ ಅದರಲ್ಲಿ ಏನು ಬರೆಯಲಾಗಿತ್ತು ಅಂದರೆ, ಈ ಟೈಮ್ ಲಾಕನ್ನು ಪುನಃ ಮುಚ್ಚಲು ನಗು ಮುಗಿದ ಓಟವನ್ನು ತಡೆ ಹಿಡಿಯಬೇಕು. ಆ ನಗುವನ್ನು ನೀವು ನೋಡಿದರೆ ನಿಮ್ಮ ಟೈಮ್ ಫ್ರೀಜ್ ಆಗಿ ಆ ನಗುವಿನಲ್ಲಿ ಕರ್ಷ್ ಆಗ್ತೀರಾ ಅಂತ ಇರುತ್ತೆ. ಅವನ ಹೃದಯ ಬಡಿತ ತೀವ್ರವಾಗುತ್ತೆ. ಅವನು ಆ ನಗುವಿನಲ್ಲಿ ಮಂತ್ರಮುಗ್ಧನಾಗಿ ಟೈಮ್ ಲಾಕ್ ಆಗಿದ್ದೀನಿ ಅಂತ ಅವನಿಗೆ ತಿಳಿದು ಬರ್ತದೆ. ಆದಿತ್ಯ ಅಂದುಕೊಂಡಿದ್ದ ಹಾಗೆ ಟೈಮ್ ಗೇರನ್ನು ರಿವರ್ಸ್ ಮಾಡ್ತಾನೆ. ಆಗ ಶಾಪ್ ಮತ್ತೆ ಶೇಕ್ ಆಗೋಕೆ ಶುರುವಾಗುತ್ತೆ. ಅವನ ಕಣ್ಣು ಮುಚ್ಚುತ್ತೆ. ತಕ್ಷಣ ಫ್ಲ್ಯಾಶ್ ಹೊಳೆಯುವ ಬೆಳಕು, ಅವನ ಮುಂದಿರುವ ಮಣ್ಣು ಬೀದಿಗಳು, ಬ್ರಿಟಿಷ್ ಲ್ಯಾಂಟರ್, ಜನ ಎಲ್ಲ ಮಾಯ ಆಗ್ತಾರೆ. ಆದರೆ ಅವನ ಮುಂದಿದ್ದ ಬೋರ್ಡ್ನಲ್ಲಿ ಬಂದಿರುತ್ತೆ ಮೈಸೂರು ಸಾವಿರದ ಎಂಟುನೂರ ಮೂವತ್ತೈದು ಅಂತ.
ಅವನನ್ನು ಬೆಂಗಳೂರಿನಲ್ಲಿ ಬೆಂಗಳೂರಿನಿಂದ ಹಿಂದೆ ಕಳಿಸಿ ಇನ್ನು ಹಿಂದಿನ ಕಾಲಕ್ಕೆ ಟೈಮ್ ಟ್ರಾವೆಲ್ ಮಾಡಿರ್ತಾನೆ. ಸಾವಿರದ ಎಂಟುನೂರ ಮೂವತ್ತೈದು ಮೈಸೂರಿನಲ್ಲಿ ಅಂಚೆಹಳ್ಳಿಯನ್ನು ಅವನು ನೋಡ್ತಾನೆ. ಇಲ್ಲಿನ ಜನ ಬ್ರಿಟಿಷರ್ ಕ್ಲೋತಿಂಗ್ಗಿಂತ ಇನ್ನೂ ಟ್ರೆಡಿಷ್ನಲ್ ಆಗಿರ್ತಾರೆ. ಬರೀ ಮಣ್ಣು ಬೀದಿ, ಕಲ್ಲಿನ ಮನೆ, ಮನೆಯಲ್ಲಿ ಬರುವ ಹೊಗೆಗಳು ಅವನು ನೋಡ್ತಾನೆ. ಅವನ ಗೇರ್ ಕೂಡ ಹೆಚ್ಚು ಡ್ಯಾಮೇಜ್ ಆಗಿರುತ್ತದೆ. ಆದಿತ್ಯ ಪೆಟ್ಟಿಗೆ ಒಳಗೆ ಬಿಟ್ಟ ಗೇರ್ ಟೈಮ್ ಲಾಕನ್ನು ಬದಲಾಯಿಸುತ್ತಿದ್ದ. ಆದರೆ ಅದು ಮುಂದೆ ಹೋಗುವ ಬದಲು ಹಿಂದೆ ಹಿಂದೆ ಟೈಮ್ ಟ್ರಾವೆಲ್ ಆಗುತ್ತಿತ್ತು. ಅವನಿಗೆ ಅರ್ಥ ಆಗುತ್ತೆ ಅದು. ಅವನಿಗೆ ಮತ್ತೆ ಆ ಹುಡುಗಿ ಕಾಣಿಸ್ತಾಳೆ. ಈ ಬಾರಿ ಅವಳು ನಗುತ್ತಾ ಅಲ್ಲ, ಅಳುತ್ತಾ ಅವನ ಬಳಿಗೆ ಬರ್ತಾಳೆ. ಅವಳು ಅವನ ಹತ್ರ ಬಂದು ಏನು ಹೇಳ್ತಾಳೆ ಅಂದರೆ, ನಾನೊಬ್ಬ ನಾರ್ಮಲ್ ಹುಡುಗಿಯಲ್ಲ, ನನ್ನ ನಗು ಕರ್ಷಾಗಿದೆ, ನಾನು ಯಾರನ್ನಾರು ನೋಡಿ ನಕ್ಕಿದ್ರೆ ಅವನ ಸಮಯ ಫ್ರೀಸ್ ಆಗಿ ಆಗಿ ಹೋಗುತ್ತೆ ಅಂತ ಹೇಳ್ತಾಳೆ. ಆ ಹುಡುಗಿ ಕರ್ಷಾಗೋಕ್ಕೂ ಮುಂಚೆ ಬ್ರಿಟಿಷ್ ಕಾಲದಲ್ಲಿ ಒಬ್ಬ ಬ್ರಿಟಿಷ್ ಆಫೀಸರ್ನ ಹೆಚ್ಚಾಗಿ ಪ್ರೀತಿ ಮಾಡಿರ್ತಾಳೆ. ಆದರೆ ಆ ಆಫೀಸರ್ ಅವಳನ್ನು ಭಯಾನಕ ರೀತಿಯಲ್ಲಿ ಮೋಸ ಮಾಡಿರ್ತಾನೆ. ಬ್ರಿಟಿಷ್ ಯೋಧರು ಅವಳ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಹೋಗಿರ್ತಾರೆ. ಅವಳು ತಪ್ಪಿಸಿಕೊಳ್ಳೋಕೆ ಹೋರಾಡ್ತಾಳೆ. ಆದರೆ ಅವಳ ಬ್ರೂಟಾಲಿಟಿ ಅವಳು ಕೊನೆಗೆ ಸಾಯುವ ಹಂತಕ್ಕೆ ಬರ್ತಾಳೆ. ಆಕೆಯ ನಗು ಮಾತ್ರ ಉಳಿಯುತ್ತೆ. ಆ ನಗು ಕರ್ಷಾಗಿ ಉಳಿದಿದೆ ಅಂತ ಆದಿತ್ಯಗೆ ತಿಳಿದು ಬರುತ್ತೆ. ನಂತರ ಆದಿತ್ಯ ಲೋಕಲ್ ಪ್ರಾಚೀನ ಗ್ರಂಥಗಳನ್ನು ಓದಿ ರಿಸರ್ಚ್ ಮಾಡ್ತಾನೆ. ಆ ಹುಡುಗಿಯ ಬಗ್ಗೆ ರಿಸರ್ಚ್ ಮಾಡೋಕ್ಕೆ ಶುರು ಮಾಡ್ತಾನೆ. ಅವನಿಗೆ ಗೊತ್ತಾಗುತ್ತೆ, ಈ ನಗು ಇದ್ದರೆ ಯಾವಾಗಲೂ ಅವನು ಸ್ಟಕ್ ಆಗಿ ಬಿಡ್ತಾನೆ. ಆ ನಗುವನ್ನು ಮುರಿಯಬೇಕೆಂದರೆ ಅವಳನ್ನು ಸಾವು ಅವಳು ಸಾಯುವ ಸಮಯಕ್ಕೆ ಹೋಗಿ ಅವಳನ್ನು ಆ ಸಾವಿನಿಂದ ತಪ್ಪಿಸಬೇಕು ಅಂತ ಪ್ರಯತ್ನ ಪಡ್ತಾನೆ. ಅವನು ಮತ್ತೆ ಗೇರನ್ನು ಆ್ಯಕ್ಟಿವ್ ಮಾಡ್ತಾನೆ. ಈ ಬಾರಿ ಓಟ ಬದಲಾಗುತ್ತೆ, ಅವನ ಕಾಲಕ್ಕಲ್ಲ, ಆ ಹುಡುಗಿಯ ಕಾಲಕ್ಕೆ. ಅವಳು ಮೊದಲು ಸಾವನ್ನಪ್ಪಿದ್ದು ಒಂದು ಬ್ರಿಟಿಷ್ ಬಂಗ್ಲೋ ಅಲ್ಲಿ, ಉತ್ತರ ಮೈಸೂರಿನಲ್ಲಿ. ಅಲ್ಲಿ ಅವನು ಅಲ್ಲಿ ಅವಳು ಕೊನೆಯ ಬಾರಿ ನಕ್ಕಿದ್ದು. ಅದೇ ನಗು ಈಗ ಕರ್ಸ್ ರೂಪವಾಗಿದೆ. ಅವನು ಗೇರ್ ಟೈಮ್ ಲಾಕನ್ನು ಕತ್ತರಿಸಿ ಸಾವಿರದ ಎಂಟುನೂರ ಹತ್ತೊಂಬತ್ತಕ್ಕೆ ಜಂಪ್ ಆಗಿ ಬಿಡ್ತಾನೆ. ಅಲ್ಲಿಂದ ಅವನು ಯಾವ ಸಮಯಕ್ಕೆ ಬಂದಿರ್ತಾನೆ ಅಂದರೆ, ಅದೇ ಆ ಹುಡುಗಿಯನ್ನ ಬ್ರಿಟಿಷರು ಸಾಯಿಸುತ್ತಿರುವ ಸಮಯಕ್ಕೆ ಬಂದಿರ್ತಾನೆ. ಆ ಹುಡುಗಿಯನ್ನ ಬ್ರಿಟಿಷರು ಸಾಯಿಸುತ್ತಿರುವುದು ಅವನಗ ಅವನಿಗೆ ಕಣ್ಣಿಗೆ ಬೀಳುತ್ತದೆ. ಬ್ರಿಟಿಷರು ಆ ಹುಡುಗಿಯನ್ನ ಬೆಂಕಿಯಿಂದ ಸುಡಲು ಬೆಂಕಿಯನ್ನು ಹಾಕಿಬಿಟ್ಟು ಹೊರಟು ಹೋಗಿರ್ತಾರೆ.
ಅವನು ಅಲ್ಲಿಂದ ತುಂಬ ಸ್ಪೀಡಾಗಿ ಹೋಗಿ ಆ ಬೆಂಕಿಯನ್ನು ಆರಿಸಲು ತುಂಬ ಪ್ರಯತ್ನ ಪಡ್ತಾನೆ. ಅದು ಆಗದ ಸಮಯದಲ್ಲಿ ಆ ಹುಡುಗಿಯ ಕೈಯನ್ನು ಹಿಡಿದು ಆ ರಿಂಗ್ನ ಗೇರನ್ನು ಆಕ್ಟಿವ್ ಮಾಡಿ ಬಿಡ್ತಾನೆ. ಆದಿತ್ಯ ಮತ್ತು ಕಣ್ಣೆ ತಿರುಗಿ ನೋಡಿದಾಗ ಅವನು ಈಗ ಬೆಂಗಳೂರಿನ ಮಾಡರ್ನ್ ಲೈಬ್ರರಿಯಲ್ಲಿ ಇರ್ತಾನೆ. ಆದಿತ್ಯ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಂಗಳೂರು ಲೈಬ್ರರಿಯಲ್ಲಿ ಕಣ್ಣು ತೆಗಿತಾನೆ. ಆದರೆ ಸ್ಟ್ರೇಂಜ್ ಮ್ಯಾಟರ್ ಏನಂದರೆ, ಅವನ ಪಕ್ಕದಲ್ಲಿ ಒಂದು ಹುಡುಗಿ ಕುಳಿತಿರ್ತಾಳೆ. ಅವಳ ಮುಖ ಆ ಹುಡುಗಿಯಂತೆಯೇ ಇರುತ್ತದೆ. ಈ ಕತೆ ನಿಮಗೆ ಸ್ಪೈನ್ ಚಿಲ್ಲಿಂಗ್ ಆಯಿತಾ? Like ಮಾಡಿ. ನಿನಗೆ ಯಾವ ಕ್ಷಣ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಸಿನಿಮ್ಯಾಟಿಕ್ ವರ್ಲ್ಡ್ ಚಾನಲ್ಗೆ. ಅಲ್ಲಿ ಸಮಯದೊಳಗೆ ಕತೆಗಳು, ಹಾಂಟೆಡ್ ಹಿಸ್ಟರಿ, ಟೈಮ್ ಟ್ರಾವೆಲ್ಗಳ ಸ್ಟೋರಿಗಳನ್ನು ನೀವು ಕೇಳ್ತೀರಾ. ನಮಸ್ಕಾರ.